ಹೇಳ್ರಿ.
ಎಲ್ಲರಿಗೂ, ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಒಂದು ಈ ಗುರು ಕೊಟ್ರೇಶ್ವರ ಖೋ ಖೋ ಕ್ಲಬ್ ಆ, ಒಂದು ವತಿಯಿಂದ ನಿಮಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಮೀಟಿಂಗನ್ನು ಒಂದು ಕರೀಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಹಿಂದಿನ ಸಾರಿ ನಡೆದಿರ್ತಕ್ಕಂಥ ನಮ್ಮ ಒಂದು ಕ್ಲಬ್ ವತಿಯಿಂದ ನಡೆದಿರ್ತಕ್ಕಂಥ ಖೋಖೋ ಶ- ರಾಜ್ಯ ಮಟ್ಟದ ಖೋಖೋ ಒಂದು ಆ, ಕ್ರೀಡೆಗಳು ನಡೆದಿದ್ವು. ಅದರಲ್ಲಿ ಯಶಸ್ವಿಯಾಗಿ ನೀವು ಕೂಡ ನಮಗೆ ಒಂದು ಸಹಕಾರವಂತೂ ಸಹಾಯವನ್ನು ನೀಡಿ ಆ ಒಂದು ಆ, ಕ್ರೀಡಾಕೂಟಗಳು ಚೆನ್ನಾಗಿ ನಡೀಲಿಕ್ಕೆ ಸಹಕಾರವನ್ನು ನೀಡಿದ್ರಿ. ಇದೇ ಅದೇ ರೀತಿಯಲ್ಲಿ ಈ ಮ ಬರೋ ಜನವರಿಯಲ್ಲಿ ನಾವು ಮತ್ತೊಂದು ಸಾರಿ ಎರಡನೇ ಬಾರಿ ಒಂದು ಕ್ರೀಡಾಕೂಟವನ್ನ ಆಯೋಜಿಸ್ ಆಯೋಜಿಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಮುಂದೆ ಬ- ಒಂದು ಕರ್ನಾಟಕ ರಾಜ್ಯದಂತಹ ಎಲ್ಲಾ ಒಂದು ಕ್ರೀಡಾಪಟುಗಳು ಆಗಮಿಸಿ ಈ ಒಂದು ಕಾ ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ನಡೆಸ್ಕೊಳ್ಳಿಕ್ಕೆ ಈ ಒಂದು ಪತ್ರಿಕಾ ಒಂದು ವರದಿಯನ್ನ ನಾವು ಕರೆದಿದ್ವಿ. ಈ ಒಂದು ಈ ವ- ಈ ವರ್ಷದ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಆ ಒಂದು ಹಿಂದಿನ ಸಾರಿ ಬರೀ ಪುರುಷರಿಗೆ ಮಾತ್ರ ನಾವು ರಾಜ್ಯ ಮಟ್ಟದ ಒಂದು ಖೋಖೋವನ್ನು ನಡೆಸಿದ್ವಿ. ಈ ಸಾರಿ ಪುರುಷರು ಮತ್ತು ಮಹಿಳೆಯರು ಎರಡೂ ಒಂದು ತಂಡಗಳನ್ನ ನಾವು ಒಂದು ಕ್ರೀಡಾ ಆಯೋಜನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಹೆಚ್ಚಿನ ಮಾಹಿತಿಯನ್ನ ನಮ್ಮ ಒಂದು ಸ ಒಂದು ಕ್ಲಬ್ಬಿನ ಅದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಒಂದು ಆ, ಲಿ- ಮಾಹಿತಿಯನ್ನ ತಿಳಿಸ್ತಾರೆ. ಇದನ್ನ ನೀವು ತಿಳ್ಕೊಂಡು ಮತ್ ನೀವು ನಮಗೆ ಸಹಕಾರವನ್ನು ನೀಡ್ತೀರಂತ ಕೇಳ್ಕೊಂತ ಇದ್ದೀನಿ.
ಶುಭ ಸಂಜೆ ಅಂತ ತಿಳಿಸುತ್ತಾ, ಆ, ಶ್ರೀ ಗುರು ಕೊಟ್ಟೂರೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಕೊಟ್ಟೂರು ಈ ಮತ್ತು ವಿಜಯನಗರ ಜಿಲ್ಲಾ ಖೋಖೋ ಸಂಸ್ಥೆ ಆ, ವಿಜಯನಗರ, ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಕೊಟ್ಟೂರಿನಲ್ಲಿ ಆ, ದ್ವಿತೀಯ ಬಾರಿಗೆ ಪುರುಷ ಮತ್ತು ಮಹಿಳೆಯರ ರಾಜ್ಯ ಮಟ್ಟದ ಖೋಖೋ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಸುಮಾರು ಪುರುಷರ ಸುಮಾರು ಹದಿನಾರು ತಂಡಗಳು ಭಾಗವಹಿಸಿದ್ದಾವೆ ಟೂರ್ನಿಯಲ್ಲಿ ಹಾಗೂ ಮಹಿಳೆಯರ ಎಂಟು ತಂಡಗಳು ಭಾಗವಹಿಸಿದ್ದಾವೆ. ಬಂದಂತಹ ಪ್ರತಿ ಒಂದು ಕ್ರೀಡಾಪಟುಗಳಿಗೆ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದೇ ರೀತಿ ಯಾ- ಯಾವುದೇ ರೀತಿಯ ಕುಂದುಕೊರತೆ ಆಗದಂತೆ ಅವರಿಗೆ ಟ್ರಾವೆಲ್ ಕೂಡ ಅವರಿಗೆ ದೂರ ಆದ್ನಪ್ಪ ಅಂದ್ರೆ ಅದ್ರ ಕೂಡ ಅದ್ನ ಆ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ವಿ. ಮತ್ತೆ ಸುಮಾರು ಹತ್ತು ಸಾವಿರ ಮಂದಿ ಕೂರುವಂತಹ ಒಂದು ಗ್ಯಾಲರಿ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ವಿ ಎಲ್ರಿಗೂ ಕುಳಿತು ಪಂದ್ಯವನ್ನು ವೀಕ್ಷಣೆ ಮಾಡಿ ಮಾಡ್ಲಿಕ್ಕೋಸ್ಕರ. ಮತ್ತೆ ಆ, ಈ ಪಂದ್ಯಾವಳಿಗೆ ತು- ಸುಮಾರು ಹ್ಮ್, ಪ್ರಥಮ ಬಹುಮಾನವಾಗಿ ಐವತ್ತು ಸಾವಿರ, ಹ್ಮ್, ದ್ವಿತೀಯ ಬಹುಮಾನ ನಲವತ್ತು ಸಾವಿರ, ತೃತೀಯ ಬಹುಮಾನ ಮೂವತ್ತು ಸಾವಿರ, ಹಾಗೆ ಮತ್ತೆ ಚತುರ್ಥ ಬಹುಮಾನ ಅಂತ ಇಪ್ಪತ್ತು ಸಾವಿರ.
ಹಲೋ.
ಒಟ್ಟು ನಾಲ್ಕು ಪ್ರೈಸ್ಗಳನ್ನ ನಾವು ಆ, ಇಟ್ಟಿದ್ದೀವಿ. ಆ, ಇದು ಪುರುಷರಿಗೆ ಮಾತ್ರ ಅಲ್ಲ, ಮಹಿಳೆಯರಿಗೂ ಕೂಡ ಸೇಮ್ ಇದೇ ರೀತಿ ಪ್ರೈಸ್ ಕೂಡ ಇಟ್ಟಿದ್ದೀವಿ. ಹಾಗಾಗಿ ನಾವು ಈ ಟೂರ್ನಿಯನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ನಿಮ್ಮ ನಿಮ್ಮಲ್ಲೂ ಮತ್ತು ಆ, ನಮ್ಮ ವಿಜಯನಗರ ಜಿಲ್ಲೆಯ ಖೋಖೋ ಸಂಸ್ಥೆ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ಪಂದ್ಯವನ್ನ ಎಮ್ ಎಲ್ ಎ ಅವರು ಬಂದು ಉದ್ಘಾಟನೆ ಮಾಡಿ ಈ ಪಂದ್ಯವನ್ನು ಯಶಸ್ವಿಗೊಳಿಸ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ದಿನಾಂಕ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಎರಡ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಈ ಖೋಖೋ ಪಂದ್ಯಾವಳಿಗಳು ಪ್ರಾರಂಭವಾಗ್ತವೆ ಸರ್.
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಂಕರ್. ಈ ಶ್ರೀ ಗುರು ಕೊಟ್ರೇಶ್ವರ ಖೋಖೋ ಕ್ಲಬ್ನ ಅಧ್ಯಕ್ಷರಾಗಿದ್ದೀನಿ. ಈ ಒಂದು ಆ, ಕ್ರೀಡೆಗೆ ಆಕರ್ಷಕ ಟ್ರೋಫಿಯನ್ನು ಕೂಡ ನಾವು ಈ ನೀಡ್ತಾ ಇದ್ದೀವಿ. ಈ ಅದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಆ ಆ ಉಳ್ಕೊಂಡು ಬಂದಿರತಕ್ಕಂಥ ಕ್ರೀಡಾಪಟುಗಳಿಗೆ ಮತ್ತು ತರಬೇತುದಾರರಿಗೆ ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ. ಅಚ್ಚುಕಟ್ಟಾಗಿ ಈ ಒಂದು ಕ್ರೀಡಾಕೂಟನ ನಾವು ಆಯೋಜಿಸಿದ್ದೀವಿ. ಈ ಒಂದು ಕ್ರೀಡೆಗೆ ನಮ್ಮ ಊರಿನ ಎಲ್ಲ ನಾಯಕರು ಮತ್ತು ಎಲ್ಲ ಜನಪ ಜನಪ್ರತಿನಿಧಿಗಳು ಈ ಒಂದು ಕ್ರೀಡಾಕೂಟಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಈ ಒಂದು ಆ, ಇದರ ಪರವಾಗಿ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸರ್, ಯಾವ್ಯಾವ ಭಾಗದಿಂದ ಬರ್ತಾರೆ ಕ್ರೀಡಾಪಟುಗಳು?
ಕ- ಕರ್ನಾಟಕದ ಸರ್, ಮಂಗ್ಳೂರು ಮಂಗಳೂರು ಇರ್ಬೋದು, ಬ- ಬ- ಬಿಜಾಪುರ, ಬೆಂಗಳೂರು, ದಾವಣಗೆರೆ, ಕೊಪ್ಪಳ ಮತ್ತು ರಾಯಚೂರು ಸರ್.
ಬೆಂಗಳೂರು, ದಾವಣಗೆರೆ, ಮೈಸೂರು,
ಅಲ್ಲಿ ಬೇರೆ ಬೇರೆ ಥರದ ಒಂದು ಸ್ಥಳಗಳಿಂದ ಇಲ್ಲಿ ಈ ಒಂದು ಕ್ರೀಡಾಕೂಟಕ್ಕೆ ಬರ್ತಾ ಇದ್ದಾರೆ ಸರ್.
ಸುಮಾರು ಇಪ್ಪತ್ತು ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ.
ಇಪ್ಪತ್ತು ಜಿಲ್ಲೆಗಳಿಂದ ಸರ್.
ಅವ್ರಿಗೆ ಉಳ್ಕೊಳಕ್ಕೆ ವ್ಯವಸ್ಥೆ?
ಹಾಂ, ಎಲ್ಲ ವ್ಯವಸ್ಥೆ ನಾವು ಉಳ್ಕೊಳಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೀವಿ ಸರ್.